ನಮಸ್ಕಾರ. ಒಬ್ಬ ಲೇಖಕ ತನ್ನ ಫೇಸ್ಬುಕ್ ಅಕೌಂಟ್ನಲ್ಲಿ ಒಂದು ಪೋಸ್ಟ್ ಬರೀತಾನೆ. ಏನಪ್ಪ ಅಂತಂದರೆ, ಇನ್ನು ಮುಂದೆ ನನ್ನ ಕೃತಿಗಳನ್ನು ಯಾರೂ ಓದಬೇಡಿ, ಯಾರ್ಯಾರು ಖರೀದಿಸಿದಿರಿ ಅವರ ಹಣವನ್ನು ನಾನು ಹಿಂತಿರುಗಿಸ್ತೇನೆ ಅಂತ. ಹಾಗೆ ತನ್ನ ಪ್ರಕಾಶಕರಿಗೂ ಕೂಡ ಲೆಟ್ರ್ ಬರೀತಾನೆ, ಇನ್ನು ಮುಂದೆ ನನ್ನ ಪುಸ್ತಕಗಳನ್ನು ಮಾರಾಟ ಮಾಡಬೇಡಿ, ಇನ್ನು ನಾನು ಯಾವುದೇ ಪುಸ್ತಕಗಳನ್ನು ಬರೆಯೋದಿಲ್ಲ ಅಂತ. ಹಾಗೆ ಬರೆದಂತಹ ಲೇಖಕ ಯಾರು, ಯಾಕೆ ಹಾಗೆ ಬರ್ದ ಅಂತಂದರೆ, ಆತ ಒಂದು ಕಾದಂಬರಿಯನ್ನು ಬರೆದಿರ್ತಾನೆ. ಆ ಕಾದಂಬರಿಯಲ್ಲಿ ಒಂದು ಹೆಣ್ಣು ಮತ್ತು ಗಂಡು ತಮ್ಮ ಮಗುವಿಗಾಗಿ ಹಪಹಪಿಸ್ತಾ ಇರ್ತಾರೆ. ಆದರೆ ಭಾಳಷ್ಟು ವರ್ಷಗಳು ಕಳೆದರೂ ಕೂಡ ಅವರಿಗೆ ಮಗು ಆಗೋದಿಲ್ಲ. ಅವರ ಊರಿನ ಪದ್ಧತಿಯ ಪ್ರಕಾರ ಹಾಗೆ ಮಗು ಆಗದಿರ್ತಕ್ಕಂತಹ ಹೆಣ್ಣು ಆ ಊರಲ್ಲಿ ನಡೆಯುವಂತಹ ಜಾತ್ರೆಗೆ ಹೋಗಿ ಆ ಜಾತ್ರೆಯಲ್ಲಿ ತನಗಿಷ್ಟವಾದಂಥ ಒಬ್ಬ ಗಂಡಿನ ಜೊತೆ ಮಲಗಿ ಬರಬೇಕಾಗಿರುತ್ತೆ. ಹಾಗೆ ಇನ್ಯಾರಿಗೋ ಹುಟ್ಟಿದ ಮಗುವಿಗೆ ದೇವರ ಮಗು ಅಂಥೇಳಿ ಕರೀತಿರ್ತಾರೆ. ಈ ರೀತಿಯ ಒಂದು ಪದ್ಧತಿಯ ಸುತ್ತ ಅಲ್ಲಿನ ಮೂಢನಂಬಿಕೆ, ಆಚಾರ ವಿಚಾರಗಳು, ಸಂಸ್ಕೃತಿ ಸುತ್ತ ಬರೆದಿರ್ತಕ್ಕಂಥ ಕಾದಂಬರಿ ಅದಾಗಿರುತ್ತೆ. ಆದರೆ ಆ ಕಾದಂಬರಿಯ ಒಳನೋಟಗಳು, ವಸ್ತು ವೈವಿಧ್ಯತೆ, ವಾಸ್ತವಗಳನ್ನು ಅರ್ಥ ಮಾಡಿಕೊಳ್ಳಿರ್ತಕ್ಕಂತಹ ಒಂದಷ್ಟು ಕಿಡಿಗೇಡಿಗಳು ಆ ಕಾದಂಬರಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಾರೆ. ಮಾನಸಿಕ ಹಿಂಸೆಗೆ ಒಳಗಾದಂತಹ ಲೇಖಕ ಈ ರೀತಿ ತನ್ನ ಫೇಸ್ಬುಕ್ನಲ್ಲಿ ಬರ್ಕೊಂಡಿರ್ತಾನೆ. ಆ ಲೇಖಕ ಯಾರು ಗೊತ್ತಾ? Perumal Murugan, ತಮಿಳಿನ ಅತ್ಯಂತ ಬಹುದೊಡ್ಡ ಲೇಖಕ, ಕಾದಂಬರಿಕಾರ, ಕಥೆಗಾರ. ಈ ವಿಷಯ ನನಗೆ ಎಲ್ಲಿ ಸಿಕ್ತು ಅಪ್ಪ ಅಂತಂದರೆ, ವೀರಲೋಕ ಪ್ರಕಟಿಸಿರ್ತಕ್ಕಂತಹ ಎಸ್ ದಿವಾಕರ್ ಅವರ ವಾಸ್ತವ ಪ್ರತಿವಾಸ್ತವ ಅನ್ನೋ ಪುಸ್ತಕದಲ್ಲಿ. ಈ ರೀತಿಯ ಅನೇಕ ಸೋಜಿಗಗಳು, ಅಂದರೆ ಸಾಹಿತ್ಯದ ಸುತ್ತಮುತ್ತ ನಡೆದಿರ್ತಕ್ಕಂಥ ಸೋಜಿಗಗಳು, ಅತ್ಯಂತ ಬಲಿಷ್ಠವಾದ, ಅಂದರೆ ಓದಲೇಬೇಕಾದಂತಹ ಕೃತಿಗಳ ಕುರಿತು ವಿಮರ್ಶೆಗಳು, ಸಂಸ್ಕೃತಿ ಮತ್ತು ಒಂದಷ್ಟು ತಿಳಿದುಕೊಳ್ಳಲೇಬೇಕಾದಂತಹ ಸಾಹಿತ್ಯಿಕ ಸೋಜಿಗಗಳನ್ನು ಸೇರಿಸಿ ಈ ಪುಸ್ತಕ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ, ಅಂದರೆ ಯಾರ್ಯಾರು ಇಂತಹ ಸೋಜಿಗಗಳ ಬಗ್ಗೆ ಆಸಕ್ತಿ ಹೊಂದಿದ್ದೀರೋ ಅವರೆಲ್ಲರೂ ಓದಲೇಬೇಕಾದಂಥ ಪುಸ್ತಕ ವಾಸ್ತವ ಪ್ರತಿವಾಸ್ತವ. ನಮಸ್ಕಾರ.